ಒಂದಾನೊಂದು ಕಾಲದಲ್ಲಿ ದಕ್ಷಿಣ ಭಾರತದ ಸುಂದರ ರಾಜ್ಯದಲ್ಲಿ ವಿಜಯನಗರ ರಾಜವಂಶ ವಾಸಿಸುತ್ತಿತ್ತು. ಆ ರಾಜ್ಯವು ಹಸಿರು ಕಾಡುಗಳು, ಹೊಳೆಗಳು ಮತ್ತು ಬೆಟ್ಟಗಳಿಂದ ಆವರಿಸಿತ್ತು. ರಾಜನು ನ್ಯಾಯಪ್ರಿಯನೂ ಧೈರ್ಯಶಾಲಿಯೂ ಆಗಿದ್ದನು. ಅವನ ಹೆಂಡತಿ ರಾಣಿ ಅತ್ಯಂತ ಜ್ಞಾನವತಿಯೂ ದಾನಶೀಲಳೂ ಆಗಿದ್ದಳು. ಆಭರಣಧಾರಿ ಆನೆ ಕುದುರೆಗಳ ಪೆರೇಡ್ ನಡೆಯುತ್ತಿತ್ತು. ಜನರು ರಾಜನನ್ನು ತಮ್ಮ ತಂದೆಯಂತೆ ಪ್ರೀತಿಸುತ್ತಿದ್ದರು. ಒಮ್ಮೆ ಪಕ್ಕದ ರಾಜ್ಯದ ರಾಜನು ಯುದ್ಧಕ್ಕೆ ಸಿದ್ಧರಾದನು. ಆ ಸುದ್ದಿ ಕೇಳಿ ವಿಜಯನಗರ ರಾಜನು ಜನರ ಸಮಾವೇಶ ನಡೆಸಿ ಹೇಳಿದನು, ನಮ್ಮ ರಾಜ್ಯ ಪ್ರಜೆಗಳ ಶಾಂತಿ, ಸಮೃದ್ಧಿ ನಮ್ಮ ಮೊದಲ ಕರ್ತವ್ಯ. ಯುದ್ಧವನ್ನು ತಪ್ಪಿಸಲು ಮೊದಲು ಶಾಂತಿಯ ಸಂದೇಶ ಕಳುಹಿಸೋಣ. ರಾಜನ ಬುದ್ಧಿವಂತ ಮಾತು ಕೇಳಿ ಪಕ್ಕದ ರಾಜ್ಯದ ರಾಜನು ಮನಸ್ಸು ಬದಲಿಸಿಕೊಂಡು ಸ್ನೇಹದ ಕೈಚಾಚಿದನು. ಎರಡು ರಾಜ್ಯಗಳು ವಾಣಿಜ್ಯ ಮತ್ತು ಸಂಸ್ಕೃತಿಯ ವಿನಿಮಯ ಮಾಡಿಕೊಂಡವು. ಹೀಗೆ ವಿಜಯನಗರ ರಾಜ್ಯಮನೆತನವು ಶಕ್ತಿ, ಜ್ಞಾನ ಮತ್ತು ಶಾಂತಿಗಳ ಆಧಾರದ ಮೇಲೆ ಜನರ ಹೃದಯದಲ್ಲಿ ಶಾಶ್ವತವಾಗಿಯೇ ಉಳಿಯಿತು.